ಶಿರೂರು ಬಳಿ ಗುಡ್ಡ ಕುಸಿದು ದುರಂತ ಮಣ್ಣೆ ಲಾರಿ ಚಾಲಕ ಅರ್ಜುನ್ ನರಲಾಟ ಅರ್ಜುನ್ ರಕ್ಷಣೆಗೆ ಆರ್ಮಿ ಎಂಟ್ರಿ ಶಾಸಕ ಸತೀಶ್ ಸೈಲ್ ಸ್ಪಷ್ಟನೆ ಸಿದ್ದರಾಮಯ್ಯ ಸಿಎಂ ಆದ ಮೇಲೆ ಭ್ರಷ್ಟಾಚಾರ ಹೆಚ್ಚಾಯಿತು ಸಿದ್ದರಾಮಯ್ಯ ಗದ ಪ್ರಹಾರಕ್ಕೆ ನಾನು ಹೆದರೋನಲ್ಲ ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ ಬಿವೈ ವಿಜಯೇಂದ್ರ ಜೆಡಿಎಸ್ನಲ್ಲಿ ಮತ್ತೆ ಶುರುವಾಯಿತು ಒಳಜಗಳ ಸಭಾ ನಾಯಕ ಸ್ಥಾನ ಸಿಗದಿದ್ದಕ್ಕೆ ಜಿಟಿಡಿ ಬೇಸರ ಎಚ್ಡಿಕೆ ಮೇಲಿನ ಮುನಿಸಿನಿಂದ ಅಧಿವೇಶನಕ್ಕೆ ಗೈರು ಸಂಜೆ ಏಳಕ್ಕೆ ಹೋಯಿತಂತೆ ಸ್ವಾಮಿ ಪ್ರಾಣ ಅತ್ತ ರಾಘವೇಂದ್ರನ ತಾಯಿಯು ನಿಧನ ದರ್ಶನ್ ವಿರುದ್ಧ ಇಡೀ ಕುಟುಂಬ ಅಸಮಾಧಾನ ಬಾಗಲಕೋಟೆಯಲ್ಲಿ ಅಪರೂಪದ ಮಗು ಜನನ ಕಂದನ ಕೈಲಿದೆ ಬರೋಬ್ಬರಿ ಇಪ್ಪತ್ತೈದು ಬೆರಳು ಅಚ್ಚರಿ ಮಗು ನೋಡಿ ವೈದ್ಯ ಲೋಕವೇ ಶಾಕ್ ಶಿರೂರು ಬಳಿ ಗುಡ್ಡ ಕುಸಿದು ದುರಂತ ಮಣ್ಣಿ ಲಾರಿ ಚಾಲಕ ಅರ್ಜುನ್ ನರಲಾಟ ಅರ್ಜುನ್ ರಕ್ಷಣೆಗೆ ಆರ್ಮಿ ಎಂಟ್ರಿ ಶಾಸಕ ಸತೀಶ್ ಶೈಲು ಸ್ಪಷ್ಟನೆ ಸಿದ್ದರಾಮಯ್ಯ ಸಿಎಂ ಆದ ಮೇಲೆ ಭ್ರಷ್ಟಾಚಾರ ಹೆಚ್ಚಾಯಿತು ಸಿದ್ದರಾಮಯ್ಯ ಗದ ಪ್ರಹಾರಕ್ಕೆ ನಾನು ಹೆದರೋನಲ್ಲ ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ ಬಿವೈ ವಿಜಯೇಂದ್ರ ಜೆಡಿಎಸ್ನಲ್ಲಿ ಮತ್ತೆ ಶುರುವಾಯಿತು ಒಳ ಜಗಳ ಸಭಾ ನಾಯಕ ಸ್ಥಾನ ಸಿಗದಿದ್ದಕ್ಕೆ ಜಿಟಿಡಿ ಬೇಸರ ಎಚ್ಡಿಕೆ ಮೇಲಿನ ಮುನಿಸರಿಂದ ಅಧಿವೇಶನಕ್ಕೆ ಗೈರು ಸಂಜೆ ಏಳಕ್ಕೆ ಹೋಯಿತಂತೆ ಸ್ವಾಮಿ ಪ್ರಾಣ ಅತ್ತ ರಾಘವೇಂದ್ರನ ತಾಯಿಯು ನಿಧನ ದರ್ಶನ್ ವಿರುದ್ಧ ಇಡೀ ಕುಟುಂಬ ಅಸಮಾಧಾನ ಬಾಗಲಕೋಟೆಯಲ್ಲಿ ಅಪರೂಪದ ಮಗು ಜನನ ಕಂದನ ಕೈಲಿದೆ ಬರೋಬ್ಬರಿ ಇಪ್ಪತ್ತೈದು ಬೆರಳು ಅಚ್ಚರಿ ಮಗು ನೋಡಿ ವೈದ್ಯ ಲೋಕವೇ ಶಾಕ್ ನಮಸ್ಕಾರ ಕರ್ನಾಟಕ ಪ್ರೈಮ್ ಟ್ರೈಮ್ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರ್ನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಗೆ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿದೆ ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿತ್ತು ನೋಟೆಣಿಸುವುದಕ್ಕೆ ಅದೇ ಹಾಳಾಗಿ ಇದು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ದಾವದ್ ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಪೂರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇದೆ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ